ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಹುಡುಗಿ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಯಾವ ರೀತಿ ಇದೆ ಫೈಟಿಂಗ್ ಅಂತಂದರೆ ನಿಜವಾಗ್ಲೂ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಇವರು ಈ ರೀತಿ ಒಂದು ಫೈಟಿಂಗನ್ನು ಮಾಡ್ತಾರೆ, ಈ ರೀತಿ ಒಂದು ಜಗಳನ ಮಾಡ್ತಾರೆ ಅಂತ. ನಿಜವಾಗ್ಲೂ ಇವರಿಬ್ಬರು ಮಧ್ಯೆ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಅನಿಸುತ್ತಾ ಇದೆ, ಇದು ನಿಜನಾ ಇದು ರಿಯಲ್ಲ ಅಂತಂದ್ಬಿಟ್ಟು. ನಿಜವಾಗ್ಲೂ ಈ ರೀತಿ ಎಷ್ಟು ಫ್ರೆಂಡ್ಶಿಪ್ಪು ಹೆಂಗಿತ್ತು ಇವ್ರ ಮಧ್ಯೆ, ಅಂಥದ್ರಲ್ಲಿ ಇವಾಗ ಇಷ್ಟೊಂದು ದೊಡ್ಡ ಜಗಳನೇ ಮಾಡ್ಕೊತಾ ಇದ್ದಾರೆ ಅಂತಂದರೆ ನಿಜವಾಗ್ಲೂ ಇದು ರಿಯಲ್ಲ ಅಥವಾ ಗೇಮಾ ಅಥವಾ ನೋಡ್ಕೊಂಡು ಬರೋಣ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಯಾವ ರೀತಿ ಫೈಟಿಂಗನ್ನು ಮಾಡ್ತಾ ಇದ್ದಾರೆ ಅಂದರೆ, ಅಶ್ವಿನಿ ಅಂತೂ ಜಾನ್ವಿ ಮೇಲೆ ಕೂತ್ಕೊಂಡೇ ಬಿಟ್ಟಿದ್ದಾರೆ. ಮೇಲೆ ಕುತ್ತಿಗೆ ಹಿಡಿದು ತಳ್ಳೋದೇನೋ, ಜಡೆ ಹಿಡಿದು ಹೊಡೆದಾಡೋದೇನೋ, ಕೈ ಹಿಂದಕ್ಕೆ ತಿರುಗಿ ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತಂದರೆ, ಮೊದಲೇ ಅಶ್ವಿನಿ ತುಂಬ ವೆಯ್ಟ್ ಇದ್ದಾಳೆ, ಪಾಪ ಜಾನ್ವಿ ಸ್ಲಿಮ್ಮಲ್ಲಿದ್ದಾಳೆ. ಅಂಥದ್ರಲ್ಲಿ ಇವರಿಬ್ಬರು ಮತ್ತು ಎಷ್ಟು ಫೈಟಿಂಗ್ ಮಾಡ್ತಿದ್ದಾರೆ ಅಂದರೆ ತುಂಬ ಸಖತ್ತಾಗಿ ಫೈಟಿಂಗ್ ನಡೀತಾ ಇದೆ. ಯಾಕೆ ಫೈಟಿಂಗ್ ಮಾಡ್ತಾಯಿದ್ದಾರಪ್ಪ ಅಂತಂದರೆ ನಿಜವಾಗ್ಲೂ ಬಿಗ್ ಬಾಸ್ ಒಳ್ಳೆ ಕೆಲಸನ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಇವರಿಬ್ಬರ ಮಧ್ಯೆ ಒಂದು ಟಾಸ್ಕನ್ನು ತಂದಿಟ್ಟಿದ್ದಾರೆ. ಇವರಿಬ್ಬರ ಮಧ್ಯೆ ಅಂತೆ ಅಲ್ಲ ಸ್ನೇಹಿತರೆ, ಎಲ್ಲರೂ ಒಂದು ಮಧ್ಯದಲ್ಲಿ ಒಬ್ಬೊಬ್ಬರಿಗೆ ಇದೇ ರೀತಿ ವಿರುದ್ಧವಾಗಿ ಫೈಟಿಂಗ್ ಮಾಡಲಿಕ್ಕೆ ಹೇಳಿದ್ದಾರೆ. ಅಂದರೆ ಟಾಸ್ಕ್ ಇದೆ, ಇವತ್ತು ಒಂದು ಟಾಸ್ಕ್ ಇದೆ, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಇವಾಗ ಆ ಟೈಲ್ಸನ್ನು ಕಲರ್ ಮ್ಯಾಚ್ ಮಾಡೋದು ಅಥವಾ ಏನೋ ಒಂದು ಟಾಸ್ಕ್ ಇದೆ ಇಟ್ಟಿದ್ದಾರೆ ಸ್ನೇಹಿತರೆ. ಆ ಟಾಸ್ಕನ್ನು ಯಾರು ಗೆಲ್ಬೋದು, ಯಾರು ಇದಾಗ್ಬೋದು ಅಂತಂದ್ಬಿಟ್ಟು ಆ ಒಂದು ಟಾಸ್ಕ್ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಮತ್ತು ಕಾವ್ಯ ಮತ್ತು ರಾಶಿಕಾ ಅವರು ಕೂಡ ಫೈಟಿಂಗನ್ನು ಮಾಡ್ತಿದ್ದಾರೆ. ಬಟ್ ಅವರಿಬ್ಬರದ್ದು ಹೈಲೈಟ್ ಆಗ್ತಿಲ್ಲ, ಇವಾಗ ಇವರಿಬ್ಬರದ್ದು ತುಂಬ ಹೈಲೈಟ್ ಆಗ್ತಾಯಿದೆ. ಇವರಿಬ್ಬರದೇ ಪ್ರಮೋಟ್ ಬಿಟ್ಟಿರೋದ್ರಿಂದ ತುಂಬ ಹೈಲೈಟ್ ಆಗಿ ಕಾಣಿಸ್ಕೊತಾ ಇದ್ದಾರೆ ಇವರಿಬ್ಬರೂ ಅಂತಂದು ಅನಿಸ್ಬೋದು. ಬಟ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಈ ಇವರಿಬ್ಬರು ಮತ್ತು ಎಷ್ಟು ಪ್ರೀತಿ, ಎಷ್ಟು ಮುಗ್ಧತೆ ಇದ್ದರು ಇವರು. ಏನೇ ಒಂದು ಬಂದರೂ ಕೂಡ ಬಿಟ್ಕೊಡ್ತಾನೆ ಇರಲಿಲ್ಲ ಇಬ್ಬರೂ. ಇವಾಗ ನೋಡಿ ಬಿಗ್ ಬಾಸು ಒಂದು ಒಳ್ಳೆ ಟಾಸ್ಕನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಮಾತು ಹೇಳ್ತಾಳೆ ಅಶ್ವಿನಿ. ಏನಪ್ಪ ಹೇಳ್ತಾರೆ ಅಂತಂದರೆ, ಒಂದೊಂದು ಸರಿ ನಾವು ಶತ್ರುಗಳಿಗೂ ಕೂಡ ನಾವು ಪ್ರೀತಿನ ಹಂಚಿಬಿಟ್ಟಿರ್ತೀವಿ ಅಂತ ಹೇಳ್ತಾರೆ. ಆ ಮಾತು ಜಾನ್ವಿಗೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪ್ರಕಾರ ಈ ಮಾತು ಜಾನ್ವಿಗೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟೊಂದು ಕ್ಲೋಸಾಗಿ, ಅಷ್ಟೊಂದು ಅನ್ಯೋನ್ಯವಾಗಿ ಇದ್ದಂಥ ಫ್ರೆಂಡ್ಶಿಪ್ಪಲ್ಲಿ ಇವತ್ತು ಬಿಗ್ ಬಾಸು ಕೊಟ್ಟಿರುವಂಥ ಟಾಸ್ಕಲ್ಲಿ ಇವತ್ತು ಬಿರುಕು ಮೂಡಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಮನುಷ್ಯತ್ವನೇ ಇಲ್ಲ ಅವ್ರಿಗೆ ಅನಿಸುತ್ತೆ ನಿಜವಾಗ್ಲೂ. ಯಾವ ರೀತಿ ಟಾಸ್ಕ್ ಅಂತ ಬಂದಾಗ ಯಾರೇ ಆಗಿರ್ಬೋದು, ಜಗಳ, ಕಿತ್ತಾಟ, ಹೊಡೆದಾಟ ಎಲ್ಲ ಸಹಜವಾಗಿ ಆಗಿಬಿಟ್ಟಿದೆ ಅಂತ ಹೇಳ್ಬೋದು. ನೋಡ್ತಾ ಕಾವ್ಯ ರಾಶಿಕಂತೂ ಫೈಟಿಂಗ್ ಕೂಡ ಇದೆ, ಬಟ್ ಅದನ್ನು ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ, ಪ್ರೊಮೋ ಬಿಟ್ಟಿಲ್ಲ ಸ್ನೇಹಿತರೆ. ನೋಡ್ತಿರ್ಬೋದು ಇವರಿಬ್ಬರದೇ ತುಂಬ ಪ್ರೊಮೋ ಬಿಟ್ಟಿರೋದ್ರಿಂದ ಇವತ್ತು ಹೈಲೈಟ್ ಆಗಿ ಕಾಣಿಸ್ಕೊಳ್ತಿದ್ದಾರೆ. Thank you.